ಹಲೋ ಎವ್ರಿವನ್, ಸ್ಕ್ಯಾಮ್ ಡೈರಿ ನಿಜವಾದ ಮೋಸದ ಕಥೆಗಳು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಆನ್ಲೈನ್ ಸ್ಕ್ಯಾಮ್ನಲ್ಲಿ ಸಿಲುಕಿ ಮೋಸ ಹೋದವರ ಧ್ವನಿ. ಇದು ಕಥೆಯಲ್ಲ, ನೈಜ ಘಟನೆಗಳು. ಅನೇಕರಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲು ಹೆದರಿಕೆ ಇರುತ್ತದೆ. ಅಂಥವರಿಗೆ ಧ್ವನಿಯಾಗಿ ನಿಲ್ಲುತ್ತಿದ್ದೇನೆ. ಈ ಚಾನೆಲ್ ಮೂಲಕ ಆನ್ಲೈನ್ ಸ್ಕ್ಯಾಮ್ಗೆ ಸಿಲುಕಿ ಮೋಸ ಹೋದವರ ಅನುಭವಗಳನ್ನು ಹಂತ ಹಂತವಾಗಿ ಹಂಚಿಕೊಳ್ಳುತ್ತಿದ್ದೇನೆ. ಇದು ಮೋಸ ಹೋದವರಿಗೆ ಅವರು ಒಂಟಿಯಲ್ಲ ಎಂದು ಹೇಳಿ ಧೈರ್ಯ ತುಂಬುವ ಒಂದು ಸಣ್ಣ ಪ್ರಯತ್ನ ಅಷ್ಟೆ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟ ಆಡಳಿತ ವರ್ಗದಿಂದ ಸ್ಪಂದನೆ ಸಿಗಬಹುದೆಂಬ ನಿರೀಕ್ಷೆಯಲ್ಲಿ ಇತರರಿಗೆ ಎಚ್ಚರಿಕೆಯನ್ನು ನೀಡುವ ಉದ್ದೇಶ ನನ್ನದು. ಎಷ್ಟೋ ಜನ ಕಷ್ಟಪಟ್ಟು ಗಳಿಸಿದ ಹಣವನ್ನು ಕಳೆದುಕೊಂಡು ತಮ್ಮ ವ್ಯವಸ್ಥೆಯ ಮೇಲೆ ನಂಬಿಕೆ ಇರಿಸಿ ನ್ಯಾಯಕ್ಕಾಗಿ ಕಾಯುತ್ತಿದ್ದಾರೆ. ಅವರ ತಾಳ್ಮೆ ಮೋಸ ಮಾಡಿದವರಿಗೆ ಅನುಕೂಲಕರವಾಗಿದೆಯೇ ಹೊರತು ಕಳೆದುಕೊಂಡವರಿಗೆ ಪರಿಹಾರ ಸಿಗುತ್ತಿಲ್ಲ. ಆದ ಕಾರಣ ನನ್ನ ಗಮನಕ್ಕೆ ಬಂದ ಕೆಲವು ನನ್ನ ಆತ್ಮೀಯರ ಅನುಭವಗಳನ್ನು ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತಿದ್ದೇನೆ. ಇದು ನಿಜವಾದ ಎಪಿಸೋಡ್ಗಳು, ನಿಜವಾದ ನೋವುಗಳು, ಇತರರಿಗೆ ಮಾದರಿ ಪಾಠಗಳು. ಇಂತಹ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೆ ಶೇರ್ ಮಾಡಿ. ಹಾಗೆಯೇ ನಿಮಗೂ ಇಂತಹ ಅನುಭವಗಳು ಆಗಿದ್ದಲ್ಲಿ ಕಮೆಂಟ್ ಮಾಡಿ ಇತರರಿಗೆ ತಿಳಿಸುವ ಮೂಲಕ ಅವರಿಗೆ ಧೈರ್ಯ ತುಂಬಿ. ನಮ್ಮ ಧ್ವನಿ ನಿರ್ಲಕ್ಷಿಸುವಷ್ಟು ಸಣ್ಣದಲ್ಲ ಎಂದು ಸಾಬೀತುಪಡಿಸೋಣ. ಧನ್ಯವಾದಗಳು.